ನನಗೆ ಹಿಮೋಫಿಲಿಯಾ ಇದೆ, ನನಗೆ ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗೋ ಲಕ್ಷಣಗಳಿದೆ, ನನಗೆ ಒಂದು ಎರಡು ಯೂನಿಟ್ ಬ್ಲಡ್ ಹಾಕಿ ಡಾಕ್ಟ್ರೆ ಅಂತ ಕೇಳಿದರು ಆ ಡಾಕ್ಟ್ರಿಗೆ. ಆದರೆ ಆ ಡಾಕ್ಟ್ರಿಗೆ ಕೋಪ ಬಂತು, ಏನು ನೀನು ಡಾಕ್ಟ್ರಾ ನಾನು ಡಾಕ್ಟ್ರಾ, ನನಗೆ ಹೇಳ್ತೀಯಲ್ಲ ನೀನು ಡಾಕ್ಟ್ರ್ ಆದಮೇಲೆ ಈ ಸಂಸ್ಥೆಯನ್ನು ಈ ಥರ ಒಂದು ಕಟ್ಟಬೇಕು ಅನ್ನೋ ಒಂದು ಯೋಜನೆ ಹಾಕ್ಕೊಂಡೆ. ನನ್ನ ಜೀವನ ನಿರ್ವಹಣೆ ಹೇಗೆ, ಈ ಸರ್ಜನ್ ಆದರೆ ಓಡಾಡಬೇಕು, ಓ ಟಿ ಅವೆಲ್ಲ ಇರುತ್ತೆ. ಹಾಗಾಗಿ ಎಮ್ ಡಿ ಪೆಥಾಲಜಿ ಮಾಡಿದರೆ ನಾನು ಲ್ಯಾಬ್ ಮೆಡಿಸಿನ್ ಸ್ಪೆಷಲಿಸ್ಟ್ ಆಗ್ಬೋದು.
ಸರ್, ನೀವು ಯಾವೆಲ್ಲ ಟ್ರೀಟ್ಮೆಂಟ್ಗಳನ್ನ ತಗೊಂಡಿದ್ರಿ, ಥೆರಪೀಸ್ಗಳನ್ನ ನೋಡ್ತಾ ಹೋಗಿ?
ಥೆರಪಿಸ್ ಅಂತಂದರೆ ನಿಮಗೆ ಹೇಳಬೇಕು ಅಂದರೆ, ನಾನು ಹೈಸ್ಕೂಲ್ ಡೇಸ್ನಲ್ಲಿದ್ದಾಗ ಪ್ರತಿ ಬೇಸಿಗೆ ರಜಕ್ಕೆ ನಾವು ನಮ್ಮ ಅಜ್ಜ ಅಜ್ಜಿ ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ನಮ್ಮ ಸೋದರ ಮಾವನಿಗೂ ಹಿಮೋಫಿಲಿಯಾ ಇತ್ತು. ಅವರು ಸಾಕಷ್ಟು ನೋವು ಅನುಭವಿಸಿದ್ರು. ಯಾಕಂದರೆ ಆವಾಗ ಏನೂ ಗೊತ್ತಿರಲಿಲ್ಲ, ಎಲ್ಲ ಡಾಕ್ಟ್ರುಗಳೆಲ್ಲ ರಾಂಗ್ ಟ್ರೀಟ್ಮೆಂಟ್. ಅವರು ಜಾಯಿಂಟಲ್ಲಿ ಬ್ಲೀಡಿಂಗ್ ಆಗಿ ಹೋದಾಗ ಕೆಲವು ಡಾಕ್ಟ್ರು ನೀಡ್ಲ್ ಹಾಕಿದರು, ಕೆಲವೊಂದು ಆಪ್ರೇಷನ್ಸು ಮಾಡಲಿಕ್ಕೆ ನೋಡಿದರು. ರಕ್ತಸ್ರಾವ ನಿಲ್ಲದೆ ಅವರು ಆಲ್ಮೋಸ್ಟು ಅವರು ಹೆಚ್ಚು ಕಮ್ಮಿ ಮೂವತ್ತೈದು ನಲವತ್ತು ವರ್ಷದವರಿದ್ದರು. ಆಗ ಅವರು ಭಾಳ ತೀವ್ರತರವಾದ ಅಂಗವಿಕಲತೆಗೆ ಒಳಗಾದರು. ಅದು ಜ ಓದಲಿಕ್ಕಾಗಲಿಲ್ಲ, ಶಿಕ್ಷಣ ಪಡೀಲಿಕ್ಕಾಗಲಿಲ್ಲ. ಇವೆಲ್ಲ ನೋಡಿಬಿಟ್ಟು ಅವರು ನನಗೆ ಹೇಳ್ತಾಯಿದ್ರು, ನನಗೂ ಇದೆ ಅಂತ ಗೊತ್ತಾದಾಗ ನೀನು ಡಾಕ್ಟ್ರ್ ಆಗಬೇಕಣೋ, ಈ ಡಾಕ್ಟ್ರುಗಳಿಗೆ ಹಿಮೋಫಿಲಿಯಾದ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನೀ ಡಾಕ್ಟ್ರಾಗಿ ಇದ್ರ ಬಗ್ಗೆ ಏನಾದರೂ ವಿಶೇಷತೆ ಒಂದು ಏನು ರಿಸರ್ಚ್ ಆಗಲಿ ಅಥವಾ ಅದ್ರ ಬಗ್ಗೆ ಏನಾದರೂ ನೀನು ಕೆಲಸ ಮಾಡಬೇಕು ಅಂತ ಹೇಳ್ತಾಯಿದ್ರು. ಆ ವಯಸ್ಸಿನಲ್ಲಿ ನನಗೆ ಮೆಡಿಸಿನ್ನಲ್ಲಿ ಅಷ್ಟು ಆಸಕ್ತಿ ಇರಲಿಲ್ಲ. ನಾನೊಬ್ಬ ಪೈಲಟ್ ಆಗಬೇಕು ಅಂತ ಕನಸು ಕಂಡವನು. ಆ ಒಂದು ಬೇಸಿಗೆ ರಜೆದಲ್ಲಿ ನಾವು ಹೋದಾಗ ನಮ್ಮ ಮಾಮನಿಗೆ ವಿಪರೀತ ತಲೆನೋವು ಉಂಟಾಯಿತು. ಆಗ ಅವರು ನನ್ನ ನನ್ನನ್ನು ಜೊತೆಗೆ ಕರ್ಕೊಂಡು ಇದೇ ದಾವಣಗೆರೆಯ ಚಿಗಟೇರಿ ಜನರಲ್ ಆಸ್ಪತ್ರೆಗೆ ಬಂದರು. ಅಲ್ಲಿ ಡಾಕ್ಟ್ರಿಗೆ ಹೇಳ್ತಾ ಇದ್ದಾರೆ ಅವರು, ನೀನು ಕಣ್ಣಿಗೆ ಕಟ್ಟಿದಂಗಿದೆ, ನನಗೆ ಹಿಮೋಫಿಲಿಯಾ ಇದೆ, ನನಗೆ ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗೋ ಲಕ್ಷಣಗಳಿದೆ, ನನಗೆ ಒಂದು ಎರಡು ಯೂನಿಟ್ ಬ್ಲಡ್ ಹಾಕಿ ಡಾಕ್ಟ್ರೆ ಅಂತ ಕೇಳಿದರು ಆ ಡಾಕ್ಟ್ರಿಗೆ. ಆದರೆ ಆ ಡಾಕ್ಟ್ರಿಗೆ ಕೋಪ ಬಂತು, ಏನು ನೀನು ಡಾಕ್ಟ್ರಾ ನಾನು ಡಾಕ್ಟ್ರಾ, ನನಗೆ ಹೇಳ್ತೀಯಲ್ಲ ನೀನು ಅಂತ ಹೇಳಿ ಅದೊಂದು ಸೈನಸೈಟಿಸ್ ಇರಬೇಕು ಅಂತ ಒಂದಷ್ಟು ಆ್ಯಂಟಿಬಯೋಟಿಕ್ಸು ಪೇಯ್ನ್ ಕಿಲ್ಲರ್ ಬರೆದು ಅವ್ರು ನಮ್ಮನ್ನು ಹೊರಗಟ್ಟಿದ್ರು ಒ ಪಿ ಡಿಯಿಂದ. ಸೊ ಅದೇ ಆ ಆಸ್ಪತ್ರೆ ಮುಂದೆ ಒಂದು ವಿಶ್ವೇಶ್ವರಯ್ಯ ಪಾರ್ಕ್ ಅಂತ ಇದೆ, ಅಲ್ಲಿಗೂ ಹೋಗಿ ಆ ಕಲ್ಲು ಬೆಂಚ್ ಮೇಲೆ ಅವರು ಕೂದಲು ಕಿತ್ತುಕೊಳ್ಳುವಷ್ಟು ನೋವಿನಲ್ಲೂ ಒಂದು ಮತ್ತೆ ಅದೇ ಹೇಳಿದರು, ಅದಕ್ಕೆ ಕಣೋ ನೀನು ಡಾಕ್ಟ್ರ್ ಆಗಬೇಕು ಅಂತ. ನಂತರ ನಾವು ಅಸಹಾಯಕರಾಗಿ ವಾಪಸ್ಸು ಹರಿಹರಕ್ಕೆ ಹೋದ್ವಿ. ಹರಿಹರಕ್ಕೆ ಹೋದ ನಂತರ ಅವರು ನಂತರ ನಾನು ಮೆಡಿಕಲ್ ಕಾಲೇಜಿಗೆ ಸೇರ್ಕೊಂಡ ನಂತರ ಗೊತ್ತಾಯಿತು ಅಲ್ಲಿ ಬ್ಲಡ್ ಕ್ಲಾಟು ಬ್ರೈನ್ ಮೇಲೆ ಉಂಟಾದರೆ ಏನಾಗುತ್ತೆ ಅಂತ. ಅವರು ಏನು ಅರ್ಧ ಭಾಗ ಪೆರಲಿಸಿಸ್ ಆಯಿತು, ಬ್ಲ್ಯಾಡರ್ ಕಂಟ್ರೋಲ್ ಕಳ್ಕೊಂಡ್ರು. ಒಂದು ವಾರದ ಒಂದು ವಾರದಲ್ಲಿ ಇಡೀ ಕುಟುಂಬ ಅವರ ಸುತ್ತಲೂ ಅವರು ಇಂಚಿಂಚು ಸಾಯೋದನ್ನ ನಾವು ನೋಡಬೇಕಾಯ್ತು. ಆಗ ಅವರು ಕೊನೆಗೆ ಒಂದು ವಾರದ ನಂತರ ಸಾವನ್ನಪ್ಪಿದರು. ಈ ಸಾವೇ ನನಗೆ ಭಾರಿ ಮನಕಲಕ್ತು. ಅರೆ ಇದು ಏನು, ಯಾಕೆ ಹಿಂಗಾಗುತ್ತು, ಯಾಕೆ ಡಾಕ್ಟ್ರುಗಳು ಟ್ರೀಟ್ ಮಾಡಲ್ಲ ಅನ್ನೋ ಒಂದು ಆಗ ನಾನು ದೃಢ ಸಂಕಲ್ಪ ಮಾಡಿದೆ, ಎಷ್ಟೇ ಕಷ್ಟ ಆಗಲಿ ನಾನು ಡಾಕ್ಟ್ರ್ ಆಗಬೇಕು ಅಂತ. ಹಾಗಾಗಿ ನಾವು ಮಧ್ಯಮ ಕುಟುಂಬದಿಂದ ಬಂದವರು. ಹಾಗಾಗಿ ನಾನು ಗೌರ್ಮೆಂಟ್ ಸೀಟು ಅದು ನಮ್ಮ ಜೆ ಜೆ ಮೆಡಿಕಲ್ ಕಾಲೇಜಿನಲ್ಲೇ ಸಿಕ್ತು. ಅಲ್ಲಿ ನಾನು ಈ ಎಮ್ ಬಿ ಬಿ ಎಸ್ ಕಲಿತು ಡಾಕ್ಟ್ರ್ ಆದೆ. ಡಾಕ್ಟ್ರ್ ಆದಮೇಲೆ ಈ ಸಂಸ್ಥೆಯನ್ನು ಈ ಥರ ಒಂದು ಕಟ್ಟಬೇಕು ಅನ್ನೋ ಒಂದು ಯೋಜನೆ ಹಾಕ್ಕೊಂಡೆ. ನಂತರ ಆ ಯೋಜನೆ ಹಾಕ್ಕೊಂಡು ಕ ಕಾರ್ಯ ಶುರು ಮಾಡಿದ್ವಿ. ನಂತರ ಈ ಸ್ನಾತಕೋತ್ತರ ಪದವಿ ಆಯ್ಕೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಆ ಕೌನ್ಸೆಲಿಂಗಲ್ಲಿ ನನಗೆ ಎಮ್ ಎಸ್ ಆಪ್ಥಾಲ್ಮಾಲಜಿ ಸಿಕ್ತು ಸೀಟು. ಆಗ ನಾನು ಇಲ್ಲ, ನನಗೆ ಎಮ್ ಡಿ ಪೆಥಾಲಜಿನೇ ಬೇಕು ಅಂತ ಕೇಳಿದೆ. ಅವರೆಲ್ಲ ನಕ್ಕರು, ಯಾಕೆ ಇಂಥ ಒಳ್ಳೆಯ ಸಬ್ಜೆಕ್ಟ್ ಬಿಡ್ತೀಯಾ, ಅದನ್ನು ಮಾಡು ಅಂತ. ಆದರೆ ನಾನು ನಿರ್ಧಾರ ಮಾಡಿದ್ದೆ, ನಾನು ಪೆಥಾಲಜಿಸ್ಟೇ ಆಗಬೇಕು ಅಂತ. ಯಾಕೆ ಅಂದರೆ ಎರಡು ಕಾರಣಗಳು. ಒಂದು ಕಾರಣ, ನನಗೆ ಹಿಮೋಫಿಲಿಯಾ ಇರೋದರಿಂದ ಈ ಸರಿಯಾದ ಚಿಕಿತ್ಸೆ ದೊರೀತೆ ದೊರೆಯದೇ ಇರೋದ್ರಿಂದ ನಾನು ಇನ್ನೂ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದ ನಂತರ ಏನಾಗುತ್ತೆ ಅಂತ ನಾನು ಊಹಿಸ್ಕೊಂಡೆ, ಡಿಸಬಿಲಿಟಿ ಖಂಡಿತ ಒಳಗಾಗ್ತೀನಿ ಅಂತ. ಸೊ ಆಗ ನನ್ನ ಜೀವನ ನಿರ್ವಹಣೆ ಹೇಗೆ, ಈ ಸರ್ಜನ್ ಆದರೆ ಓಡಾಡಬೇಕು, ಓ ಟಿ ಅವೆಲ್ಲ ಇರುತ್ತೆ. ಹಾಗಾಗಿ ಎಮ್ ಡಿ ಪೆಥಾಲಜಿ ಮಾಡಿದರೆ ನಾನು ಲ್ಯಾಬ್ ಮೆಡಿಸಿನ್ ಸ್ಪೆಷಲಿಸ್ಟ್ ಆಗ್ಬೋದು. ಆ ಒಂದು ಕಾರ್ನರಲ್ಲಿ ಕೂತು ಒಂದು ಲ್ಯಾಬ್ ಮಾಡಿಕೊಂಡು ನನ್ನ ಜೀವನ ನಿರ್ವಹಣೆಗೆ ಏನೂ ತೊಂದರೆ ಆಗಲ್ಲ ಅಂತ ಒಂದು ಕಾರಣ. ಇನ್ನೊಂದು ಎರಡನೇ ಕಾರಣ ಏನು ಅಂದರೆ, ಈ ರಕ್ತಶಾಸ್ತ್ರದಲ್ಲಿ ನನ್ನನ್ನೇ ತೊಡಗಿಸಿಕೊಂಡು ನನ್ನ ಬ್ಲಡ್ ಬ್ರದರ್ಸ್ಗೆ ಏನಾದರೂ ಮಾಡಬೇಕು ಅಂತ ಒಂದು ಯೋಜನೆ. ಸೊ ಹಾಗಾಗಿ ನಾನು ಎಮ್ ಡಿ ಪೆಥಾಲಜಿ ಮುಗಿಸಿ ಪೆಥಾಲಜಿಸ್ಟ್ ಆಗಿ ನೈಂಟಿ ತ್ರೀನಲ್ಲಿ ಹೊರಬಂದೆ. ನಂತರ ಈ ಹಿಮೋಫಿಲಿಯಾ ಸೊಸೈಟಿಯನ್ನು ಹುಟ್ಟು ಹಾಕಿದೆ. ಈ ಕೇವಲ ಒಂಬತ್ತು ಹಿಮೋಫಿಲಿಯಾ ರೋಗಿಗಳ ಕುಟುಂಬಗಳಿಂದ ಈ ಸಂಸ್ಥೆ ಶುರುವಾಯಿತು. ನಂತರ ಹೇಳ್ತಾ ಇರ್ತೀನಿ, I I though I have founded, ಅದನ್ನು I transformed into we. ಅಂದರೆ ನನ್ನ ಲೈಕ್ ಮೈಂಡೆಡ್ಡು, ನಮ್ಮ ಫ್ರೆಂಡ್ಸು, ನಮ್ಮ ಟೀಚರ್ಸು, ನಮ್ಮ ಸ್ನೇಹಿತರು ಎಲ್ಲರೂ ಒಟ್ಟುಗೂಡಿ ಇವತ್ತು ಕರ್ನಾಟಕ ಹಿಮೋಫಿಲಿಯಾ ಸೊಸೈಟಿ ಒಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ಬೆಳವಣಿಗೆಯಲ್ಲಿ ಕೂಡ ನಾನು ಈ ಸಂದರ್ಭದಲ್ಲಿ ಕೆಲವು ಅನುಭವಗಳನ್ನ ಹಂಚಿಕೊಳ್ಳಲೇಬೇಕು. ಇದು ವಿರಳವಾಗಿರೋದ್ರಿಂದ ಪಬ್ಲಿಕ್ ಅವೇರ್ನೆಸ್ ಇಲ್ಲ, ಇದ್ರ ಬಗ್ಗೆ ಹೇಳೋದಕ್ಕೆ ಸಮಯ ಬೇಕು, ಕೇಳುವಷ್ಟು ಸಮಯ ನಮ್ಮ ಈ ಪಾಲಿಸಿ ಮೇಕರ್ಸ್ ಇರ್ತಿರಲಿಲ್ಲ. ಸೊ ಹಾಗಾಗಿ ನಾವು ಬಹಳ ಕಷ್ಟಪಡಬೇಕಾಯಿತು. ಅದರಲ್ಲೂ ಬಹು ವೆಚ್ಚದಾಯಕ ಚಿಕಿತ್ಸೆಗಳನ್ನ ಒದಗಿಸೋದು ದೊಡ್ಡ ಸವಾಲಾಯಿತು. ಯಾಕಂದರೆ ಈ ಮೆಡಿಸಿನ್ಸು ಇಂಪೋರ್ಟೆಡ್ ಆಗಿರೋದ್ರಿಂದ ಒಂದೊಂದು ಇಂಜೆಕ್ಷನ್ನು ಅವಾಗ ಐದರಿಂದ ಆರು ಸಾವಿರ ಆಗ್ತಿತ್ತು. ಆಮೇಲೆ ಅದನ್ನು ಈ ಒಂದು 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 ಎರಡು ಇಂಜೆಕ್ಷನ್ ಕನಿ ಕನಿಷ್ಠ ಅವಶ್ಯಕತೆ ಇರುತ್ತೆ. ಆಮೇಲೆ ಅಕಸ್ಮಾತ್ ಅವರಿಗೆ life threatening bleed, brain bleed ಆದರೆ ಒಂದು ವಾರದವರೆಗೂ ಆ ಇಂಜೆಕ್ಷನ್ಗಳನ್ನ ಕೊಡಬೇಕಾಗುತ್ತೆ ನಿರಂತರವಾಗಿ. ಹಾಗಾಗಿ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಇದನ್ನು ಭರಿಸೋದಕ್ಕೆ ಈ ಕೆಳವರ್ಗದ ಕುಟುಂಬಗಳು, ಕೂಲಿ ಮಾಡೋರು, ಅದು ತುಂಬ ಬಡವರು, ಅವ್ರಿಗೆ ಅವ್ರ ಕತೆ ಏನು? ಸೊ ಹಾಗಾಗಿ ನಾವು ನಮಗೆ ಈ ಒಂದು ಫಂಡ್ ರೈಸಿಂಗ್ ಅಂದರೆ ನಿಧಿ ಸಂಗ್ರಹ ಅನಿವಾರ್ಯವಾಯಿತು. ಸೊ ನಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಅಲ್ಲಿಯ ಲೋಕಲ್ ನಮ್ಮ ದಾವಣಗೆರೆಯಲ್ಲಿ ವಿವಿಧ ಕಾಲೇಜಿನಲ್ಲಿರ್ತಕ್ಕಂಥ ಟ್ಯಾಲೆಂಟೆಡ್ ಹುಡುಗರು ಹುಡುಗಿರನ್ನು ಅವ್ರನ್ನೆಲ್ಲರನ್ನು ಒಪ್ಪಿಸಿ ಅವರಿಗೆ ಒಂದು ವೇದಿಕೆ, ಅವ್ರಿಗೆ ಹೇಳಿದ್ದು ಇಷ್ಟೇ, ನಮ್ಮಲ್ಲಿ ಹಣ ಇಲ್ಲ, ಬರೀ ನಿಮಗೆ ವೇದಿಕೆ ನಾವು ಕಲ್ಪಿಸಿಕೊಡುವ ಜವಾಬ್ದಾರಿ ನಮ್ಮದು. ಇನ್ನುಳಿದಂಗೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಅಥವಾ ನಿಮ್ಮ ಕಲೆ, ನಿಮ್ಮ ಟ್ಯಾಲೆಂಟು ತೋರಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಅಂತ ನೀವು ಅಂದ್ಕೊಳ್ಳಿ ಅಂತ ಹೇಳಿ ಆ ಥರ ಕುಸುಮ ನೈಂಟಿ ಸಿಕ್ಸ್ ಎಂಬ ಮೊದಲ ನಿಧಿ ಸಂಗ್ರಹ ಕಾರ್ಯಕ್ರಮ ನಾವು ಮಾಡಿದ್ವಿ. ಅದರಿಂದ ಕಲೆಕ್ಟ್ ಆಗಿರ್ತಕ್ಕಂಥ ಹಣದಿಂದ ನಾವು ಒಂದು ಡೇ ಕೇರ್ ಶುರು ಶುರು ಮಾಡಿದ್ವಿ ಒಂದು ಬಾಡಿಗೆ ಮನೆಯಲ್ಲಿ. ಬಾಡಿಗೆ ಮನೆಯಲ್ಲಿ ಏನು ಅಂದರೆ ಒಂದು ಡೇ ಕೇರ್ ಅಂದರೆ ಅವ್ರಿಗೆ ತ ಏನು ಒಂದು ಆ ಮನೆಯಲ್ಲೇ ಒಂದು ಎರಡು ಕಾಟ್ ಹಾಕ್ಬಿಟ್ಟು ಅವ್ರಿಗೆ ಚಿಕಿತ್ಸೆ ನೀಡಲಿಕ್ಕೆ ಶುರು ಮಾಡಿದ್ವಿ. ಆದರೆ ಇದು ಮಾಧ್ಯಮ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಅಭಿನ ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ಯಾಕಂದರೆ ಯಾವುದೇ ಒಂದು ಮ್ಯಾಗ್ಝಿನಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ಹಿಮೋಫಿಲಿಯಾದ ಬಗ್ಗೆ ಆರ್ಟಿಕಲ್ ಅಪಿಯರ್ ಆದಾಗ ಒಂದನೇದು ಅವೇರ್ನೆಸ್ ಮೂಡುತ್ತೆ, ಎರಡನೇದು ವೆರಿ ಇಂಪಾರ್ಟೆಂಟು, ಗೊತ್ತಿಲ್ಲದೆ ಇರ್ತಕ್ಕಂಥ ಹಿಮೋಫಿಲಿಯಾ ರೋಗಿಗಳು ನಮ್ಮನ್ನು ಸಂಪರ್ಕಿಸಿ ನೋಂದಾಯಿಸಿ ಅವರು ಚಿಕಿತ್ಸೆ ಪಡೋದಕ್ಕೆ ಸಾಧ್ಯ ಆಯಿತು. ಸೊ ಇದು ಕೊನೆಗೆ ಇಷ್ಟು. ಬಟ್ ಈ ಮೀಡಿಯಾ ಇದರಿಂದ ನಮಗೆ ಈವನ್ನು ಅಕ್ಕಪಕ್ಕದ ರಾಜ್ಯಗಳಿಂದಲೂ ನಮ್ಮಲ್ಲಿ ಬರಲಿಕ್ಕೆ ಶುರು ಮಾಡಿದರು. ಆಗ ನಾವು ಈ ಮೆಡಿಸಿನ್ ಏನೋ ತರಿಸಿಟ್ವಿ, ಅದನ್ನು ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ನಲ್ಲಿ ಕೊಡೋ ವ್ಯವಸ್ಥೆ ಮಾಡಿದ್ವಿ. ಆದರೆ ತುಂಬ ಬಡವರು ಏನು ಮಾಡಬೇಕು, ಅದರಲ್ಲೂ ಬ್ರೈನ್ ಎಮರೇಜ್ ಆಗಿ ಬಂದು ಅವರು ನಮ್ಮಲ್ಲಿ ಅಡ್ಮಿಟ್ ಆದಾಗ ಆವಾಗ ನಾವು ನಮಗೆ ಸಂದಿಗ್ಧತೆ, ಈಗ ಇಂಜೆಕ್ಷನ್ ಅವನಿಗೆ ಅನಿವಾರ್ಯ ಬೇಕೇ ಬೇಕು, ಆದರೆ ಹಣ ಇಲ್ಲ, ಏನು ಮಾಡಬೇಕು? ಆಗ ಆಗಲೂ ನಾವು ಇದು ಮಾ ನಂತರ ಏನು ಮಾಡಿದ್ವಿ, ನಾ ನೈಂಟಿ ನೈನ್ ವಿಶ್ವ ಹಿಮೋಫಿಲಿಯಾ ದಿನಾಚರಣೆ ಪ್ರತಿ ವರ್ಷ ನಾವು ಏಪ್ರಿಲ್ ಹದಿನೇಳನೇ ತಾರೀಕು ಆಚರಿಸ್ತೀವಿ. ಆ ಸಂದರ್ಭದಲ್ಲಿ ಎಲ್ಲರ ನಮ್ಮ ಗೆಳೆಯ ಬಳ ಗೆಳೆಯರ ಬಳಗ ಈ ಸರಿ ನಾವು ನೈಂಟಿ ಸಿಕ್ಸ್ನಲ್ಲಿ ಲೋಕಲ್ ಮಾಡಿದ್ವಿ, ಆದರೆ ಈ ಸರಿ ನಾವು ಏನಾದರೂ ಸ್ವಲ್ಪ ದೊಡ್ಡ ವ್ಯವಸ್ಥೆಯಲ್ಲಿ ಮಾಡುವ ಅಂತ. ಆವಾಗ ದಲೇರ್ ಮೆಹಂದಿ ಬಹಳ ಪ್ರಚಲಿತವಾದ ಹೆಸರು, ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಇದು ಅದನ್ನು ಮಾಡಲಿಕ್ಕೆ ಆಮೇಲೆ ನಮಗೆ ಹೆದರಿಕೆ ಆಯಿತು. ಯಾಕಂದರೆ ಆ ಖರ್ಚನ್ನು ಸರಿದೂಗಿಸುವಷ್ಟು ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಹಾಗಾಗಿ ನಾವು ಒಂದು ನೈಂಟಿ ಸಿಕ್ಸ್ ಥರನೇ ಒಂದು ಕಾರ್ಯಕ್ರಮ ಮಾಡಿ ಯಾರಾದರೂ ಒಬ್ಬ ಸೆಲೆಬ್ರಿಟಿನ ನಾವು ಚೀಫ್ ಗೆಸ್ಟಾಗಿ ಕರೆಯೋಣ ಅಂತ ನಿರ್ಧಾರ ಮಾಡಿ, ಆಗ ನಾವು ಮಂತ್ರಾಲಯದವರೇ ಗೆಳೆಯ ಇದ್ದರು. ಅವರು ಈ ನೂತನ್ ಪ್ರಸಾದ್ ತೆಲುಗುನಲ್ಲಿ ಆ್ಯಕ್ಟರು, ಅವರ ಮುಖಾಂತರ ಎರಡು ಅಪಾಯಿಂಟ್ಮೆಂಟು ನಾವು ಪಡೆದ್ವಿ. ಅದು ಮೊದಲನೇದು ಕಮಲ್ ಹಾಸನ್ನು, ಅದು ಎರಡನೇದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ನಾವು ಚೆನ್ನೈಗೆ ಹೋಗಿ ಮಾಡಿದಾಗ ಕಮಲ್ ಹಾಸನ್ದು ಸ್ವಲ್ಪ ಸಿಗೋದು ಲೇಟ್ ಆಯಿತು. ಹಾಗಾಗಿ ಹತ್ತು ಗಂಟೆಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಪಾಯಿಂಟ್ಮೆಂಟ್ ಸಿಕ್ತು. ಆಗ ಹೋಗಿ ನಾವೆಲ್ಲ ಈ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ವಿ. ಆವಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇನ್ನೂ ಕಣ್ಣಿಗೆ ಕಟ್ಟಿದಂಗಿದೆ. ಅವರು ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ಆ ಸಂದರ್ಭದಲ್ಲಿ ನಾವು ಹೇಳಿದಾಗ, ಹಿಂಗೆ ನಾವು ದಾವಣಗೆರೆಯಿಂದ ಬಂದಿದ್ದೀವಿ ಅಂತ ಅಂದ ಕೂಡಲೇ ಅವರು, ಅರೇ ನನಗೆ ತುಂಬ ಬ್ಯುಸಿ ಇದ್ದೀನಿ, ನನಗೆ ಟೈಮ್ ಇಲ್ಲ, ಹತ್ತು ನಿಮಿಷದಲ್ಲಿ ನಿಮಗೇನಾಗಬೇಕು ಹೇಳಿ ಅಂತ ಹೇಳಿದರು. ನಾವು ಅವರಿಗೆ ಎಲ್ಲ ಹಿಮೋಫಿಲಿಯಾ ಮಕ್ಕಳ ಫೋಟೋ, ಆಮೇಲೆ ನಮ್ಮ ಸೊಸೈಟಿ ಏನು ಮಾಡ್ತಾಯಿದೆ ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಹೇಳಿ, ಅದರಲ್ಲಿ ನನ್ನ ಶಿಷ್ಯ ಶಿಷ್ಯಂದರು ಇದ್ದರು ಜೊತೆಗೆ, ಅವರು ಹೇಳಿದರು ನಮ್ಮ ಗುರುಗಳು ಕೂಡ ಹಿಮೋಫಿಲಿಯಾದಿಂದ ಬಳಲ್ತಾರೆ, ಅವರು ಅವರಿಗೆ ನಾವು ಸಪೋರ್ಟಿವ್ ಆಗಿ ನಿಂತಿದ್ದೀವಿ ಸರ್ ಅಂತ ಹೇಳಿದರು. ಆಗ ಬರೀ ಹತ್ತು ನಿಮಿಷ ಅಂತ ಹೇಳಿದ್ದೆ ಎಸ್ ಪಿ ಬಿ ಸುಮಾರು ಒಂದು ವರ್ಷ ಒಂದು ತಾಸಾದ್ರೂ ಅವ್ರು ಕೇಳ್ತಾನೇ ಇದ್ದಾರೆ. ಆವಾಗ ಕೊನೆಗೆ ಹೇಳಿದರು, ಆಯಿತು ನನ್ನಿಂದ ಏನಾಗಬೇಕು ನಿಮಗೆ ಅಂತ. ಏನಿಲ್ಲ ಸರ್, ಈ ಥರದ್ದೊಂದು ನೈಂಟಿ ಸಿಕ್ಸಲ್ಲಿ ಮಾಡಿದ ಥರ ನೈಂಟಿ ನೈನಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ತಾವು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಕೇಳಿದ್ವಿ. ಆಗ ಅವ್ರು ಕೇಳಿದರು, ಅರೆ ಚೀಫ್ ಗೆಸ್ಟಾಗಿ ಬಂದರೆ ನಿಮಗೇನು ಹೆಲ್ಪ್ ಆಗುತ್ತೆ ಅಂತ ಕೇಳಿದರು. ಆಗ ನಾನು ಹೇಳಿದೆ, ಇಲ್ಲ, ಅದು ನಾವು ಟಿಕೆಟ್ಸ್ನ ಸೇಲ್ ಜಾಸ್ತಿ ಮಾಡ್ಬೋದು, ಸ್ಪಾನ್ಸರ್ಶಿಪ್ ತೊಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಒಟ್ಟು ನಿಧಿ ಸಂಗ್ರಹ ನೈಂಟಿ ಸಿಕ್ಸ್ಗಿಂತನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಇದ್ದೀವಿ ಈ ಎಲ್ಲ ಕಾರಣಗಳಿಂದ ಅಂತ. ಅವಾಗ ಎಸ್ ಪಿ ಬಿ ಒಂದು ಮಾತಂದರು, ನೀವೆಲ್ಲ ಡಾಕ್ಟ್ರುಗಳು, ಭಗವಂತ ನಿಮಗೆ ಡೈರೆಕ್ಟ್ ಪೇಷಂಟ್ಸ್ನ ಸೇವೆ ಮಾಡುವ ಭಾಗ್ಯ ಕೊಟ್ಟಿದ್ದಾನೆ, ಆದರೆ ನಾನು ವೈದ್ಯನಲ್ಲ, ಮೆಡಿಕಲ್ ಡಾಕ್ಟ್ರಲ್ಲ, ಆದರೆ I have doctorate in music and singing, please give me an opportunity to use my profession to help your society ಅಂತ ಹೇಳಿದರು. ಅಂದರೆ ಅವಾಗ ನಾವು ನಿಜವಾಗ್ಲೂ ಭಾಳ ಆಶ್ಚರ್ಯ ಆಯಿತು. ಆವಾಗ ಹೇಳಿದ್ವಿ, ಸರ್ ನಿಮ್ಮ ನಿಮ್ಮಂತಹ ದೊಡ್ಡ ಕಾರ್ಯಕ್ರಮ ನಾವು ಮಾಡುವಷ್ಟು ಚೈತನ್ಯ ನಮ್ಮಲ್ಲಿಲ್ಲ, ಅದರಲ್ಲೂ ಮೆಲ್ಲಕ್ಕೆ ಸ್ವಲ್ಪ ಇದರಿಂದನೇ ಹೇಳಿದ್ವಿ, ನಿಮ್ಮ ರೆಮ್ಯುನರೇಷನ್ನು ಅದೆಲ್ಲ ಕೊಡಲಿಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ ಸರ್ ಅಂತ ಹೇಳಿದ್ವಿ. ನಿಮಗೆ ರೆಮ್ಯುನರೇಷನ್ ಯಾರು ಕೇಳಿದರು, ನಾನು ನಿಮಗೆ ಒಂದು ರೂಪಾಯಿ ನನಗೆ ಬೇಡ, ಇದು ಏನು ನಾವೆಲ್ಲ ನಮ್ಮ ಕ್ಷೇತ್ರದಲ್ಲಿ ನಾವು ದುಡಿತಾ ಇದ್ದೀವಿ, ಅದು ಈ ಒಂದು ಕಾಸ್ಗೆ ಕೊಡೋದು ಒಬ್ಬ ಸಮಾಜದ ಪ್ರತಿಯೊಬ್ಬರೂ ಒಂದು ಒಂದು ಸಾಮಾಜಿಕ ಜವಾಬ್ದಾರಿ ಅದು. ಹಾಗಾಗಿ ಇದು ನಾನು ಅಪರ್ಚುನಿಟಿ ಅಂದ್ಕೊತೀನಿ. ನಿಮ್ಮ ಹಿಮೋಫಿಲಿಯಾ ಮಕ್ಕಳು ನೋವನ್ನು ಮರೀತಾರೆ ಅಂತಂದರೆ ಅವ್ರಿಗೋಸ್ಕರ ಬಂದು ನಾನು ಹಾಡೋದಕ್ಕೂ ಸಿದ್ಧ ಅಂತ ಅಂತಹ ವಾಗ್ದಾನ ಕೊಟ್ಟರು. ಆಗ ಅವರೇ ಸಂಗೀತ ಕಟ್ಟಿಯವರಿಗೆ, ಗುರುರಾಜ್ ಅವರಿಗೆ ಫೋನ್ ಮಾಡಿ, ಇದು ಒಂದು ಒಳ್ಳೆ ಕಾಸು, ನಿಮ್ಮ ನಿಮ್ಮ ಖರ್ಚು ಏನಾಗುತ್ತೆ ಅದನ್ನು ತಗೊಳ್ಳಿ, ಬಟ್ ಆದರೆ ಇದನ್ನು ಒಂದು ಚಾರಿಟಬಲ್ ಶೋ ಥರ ಮಾಡಬೇಕು ನಾವು ಅಂತ ಅವರೇ ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ಹೇಳಕ್ಕೆ ಶುರು ಮಾಡಿದರು. ಸೊ ಇದು ನನಗೆ ತುಂಬ ಸೊಸೈಟಿಯ ಬೆಳವಣಿಗೆಯಲ್ಲಿ. ನಂತರ ಹೇಳಿದರು ಅವರು, ಅವರು ಕಾರ್ಯಕ್ರಮ ಮುಗಿಸಿ ಹೊರಡಬೇಕಾದ್ರೆ ಅವರು ಮೊಮೆಂಟೋ ತೆಗೆದುಕೊಂಡು ಹೋಗೋಕ್ಕಾಗಲಿಲ್ಲ. ಅದನ್ನು ತಗೊಂಡು ನಾವು ಚೆನ್ನೈಗೆ ಹೋದ್ವಿ ಅವ್ರನ್ನ ಮೀಟ್ ಮಾಡಿ thanks ಹೇಳೋದಕ್ಕೆ. ಯಾಕಂದರೆ ಆಗ ನಮಗೆ ತುಂಬ ಏನು ನಿಧಿ ಸಂಗ್ರಹ ಹೆಚ್ಚಾಯಿತು, ನಮಗೆ ಆರ್ಥಿಕ ಬಲ, ನೈತಿಕ ಬಲ ಹೆಚ್ಚಾಯಿತು. ಹಾಗಾಗಿ ಅವರಿಗೆ ನಾವು thanks ಹೇಳೋದಕ್ಕೆ ಹೋಗಬೇಕಾಯ್ತು. ಆ ಸ thanks ಹೋಗಬೇಕಾದ್ರೆ ನಾವು ಪ್ರತಿಯೊಂದು ಈ ನಿಧಿ ಸಂಗ್ರಹ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮದೊಂದು ಪರಿಪಾಠ ಇದೆ. ಯಾಕಂದರೆ ನಾವು ಒಂದು ಸರಿ ಅಲ್ಲ, ನಾವು ದಿನ ತೊಂದರೆ ಇದು. ಸೊ ನಾವು ನಿರಂತರವಾಗಿ ನಿಧಿ ಸಂಗ್ರಹ ಮಾಡಬೇಕು. ಆಮೇಲೆ ಆ ಡೊನೇಷನ್ ಕೊಟ್ಟಿರ್ತಕ್ಕಂಥವ್ರದ ಹಣವನ್ನು ಜೋಪಾನವಾಗಿ ಆಮೇಲೆ ಬಹಳ ಜವಾಬ್ದಾರಿಯಿಂದ ಅದನ್ನು ಈ ಹಿಮೋಫಿಲಿಯಾ ಮಕ್ಕಳ ಚಿಕಿತ್ಸೆಗೆ ವಿನಿಯೋಗ ಮಾಡಬೇಕು. ಇಷ್ಟೆಲ್ಲ ಜವಾಬ್ದಾರಿ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಕಂಪ್ಲೀಟ್ ಆಡಿಟಿಂಗ್ ಮಾಡಿಸ್ತೇವೆ. ಆ ಆಡಿಟ್ ಬ್ಯಾಲೆನ್ಸ್ ಶೀಟ್ನ ತೆಗೆದುಕೊಂಡು ನಾವು ಎಸ್ ಪಿ ಬಾಲಸುಬ್ರಹ್ಮಣ್ಯ ಹತ್ರ thanks ಹೇಳಲಿಕ್ಕೆ ಹೋದ್ವಿ. ಆಗ ಅವರು ಮಾತಾಡ್ತಾ ಮಾತಾಡ್ತಾ, ಇದನ್ನೆಲ್ಲ ಯಾಕೆ ಹೇಳ್ತೀರಾ, ಇದನ್ನೆಲ್ಲ ನನಗೆ ಯಾಕೆ ಹೇಳ್ತೀರಾ ಅಂತ. ಇಲ್ಲ ಸರ್, ನಿಮ್ಮಿಂದಾಗಿ ನಾವು ಇವತ್ತು ಒಂದು ದಿಕ್ಕೇ ಚೇಂಜ್ ಆಗಿದೆ ಅಂತ ಹೇಳಿದಾಗ ಅವರು ಒಂದು ಮಾತಂದರು, ಬರೀ ಇಷ್ಟೇ ಅಲ್ಲ ಡಾಕ್ಟ್ರೇ, ಹಿಮೋಫಿಲಿಯಾ ನಾನು ಪ್ರತಿ ವರ್ಷ ಒಂದು ದಿನ ನಾನು ಹಿಮೋಫಿಲಿಯಾ ಮಕ್ಕಳ ನೋವಿನ ನಿವಾರಣೆಗಾಗಿಯೇ ಮುಡುಪಾಗಿಡ್ತೇನೆ. ಬರೀ ಫಂಡ್ ರೈಸಿಂಗ್ ಅಷ್ಟೇ ಅಲ್ಲ, ನಿಮ್ಮ ಹಿಮೋಫಿಲಿಯಾ ಮಕ್ಕಳು ನೋವು ಮುಕ್ತರಾಗೋದಾದರೆ ನಾನು ಅವ್ರಿಗೋಸ್ಕರನೇ ಎಕ್ಸ್ಕ್ಲೂಸಿವ್ ಆಗಿ ಬಂದು ಹಾಡ್ತೇನೆ ಅಂತ ಒಂದು ವಾಗ್ದಾನ ನೀಡಿದರು. ಅದೇ ಥರ ಅವರು ಇಪ್ಪತ್ತೊಂದು ವರ್ಷ ಅವರು ಜ ಇದ್ದರಲ್ಲ, ಆ ಸಂದರ್ಭದಲ್ಲಿ ಪ್ರತಿ ನಾವು ಪ್ರತಿ ವರ್ಷ ಮಾಡೋದು ತುಂಬ ಕಷ್ಟ. ಆಗ ಆದ್ರೂ ಅವರು ಒಂದು ಐದು ಮೆಗಾ ಇವೆಂಟ್ ಕೊಟ್ಬಿಟ್ಟು ನಮಗೆ ನಿಧಿ ಸಂಗ್ರಹದಲ್ಲಿ ಸಹಕಾರಿ ಮಾ ಸಹಕಾರ ಮಾಡಿದರು. ಅದರಿಂದಾಗಿ ಅಲ್ಲಿಯೇ ನಮ್ಮ ದಾವಣಗೆರೆಯಲ್ಲಿಯೇ ಇರ್ತಕ್ಕಂಥ ಒಬ್ಬ ಫಿಲಂಥ್ರಫಿಸ್ಟು ಶ್ರೀಮತಿ ಕಿರುವಾಡಿ ಗಿರಿಜಮ್ಮ ಅಂತ ನಮ್ಮ ಬಾಪೂಜಿ ಸಂಸ್ಥೆಯ ಏನು ಗವರ್ನಿಂಗ್ ಕೌನ್ಸಿಲ್ ಮೆಂಬರು, ಅವರು ಇದೆಲ್ಲ ನೋಡಿಬಿಟ್ಟು ಅವ್ರೇನು ಹೇಳಿದರು, ಇದಕ್ಕೇನಾದರೂ ಒಂದು ಶಾಶ್ವತವಾದ ನೆಲೆ ಮಾಡಿ ಡಾಕ್ಟ್ರೇ ಅಂತ ಹೇಳಿದರು. ಹಾಗಾಗಿ ಅದು ಅಷ್ಟಕ್ಕೇ ಅದೇ ಸಂದರ್ಭದಲ್ಲಿ ನಮ್ಮ ದಾವಣಗೆರೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು fourteen thousand C A site ನಮಗೆ ಸ್ಯಾಂಕ್ಷನ್ ಆಗಿತ್ತು. ಆದರೆ ಆದ್ರೂ ಅದಕ್ಕೆ ನಾವು ದುಡ್ಡು ಕಟ್ಟಬೇಕಾಗಿತ್ತು. ಹಾಗಾಗಿ ನಾವು ಪರದಾಡ್ತಿರ್ಬೇಕಾದ್ರೆ ಇದೇ ಕಿರುವಾಡಿ ಗಿರಿಜಮ್ಮನವರು, ಇದು ದೇವಸ್ಥಾನ ಇದ್ದಂಗೆ ಎಲ್ಲ ಒಂದು ಮಠ ಮ ಇದಕ್ಕಿಂತ ನಾನು ಈ ಒಂದು ಈ ಒಂದು ದೇವಸ್ಥಾನ ನೀವು ಮಾಡ್ತಾ ಇರೋ ಒಂದು ಕಾರ್ಯಕ್ಕೆ ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಈ ಸೈಟ್ಗೆ ಏನು ಅಲಾಟ್ ಆಗಿದೆಯಲ್ಲ ಅದರ ಸಂಪೂರ್ಣ ದುಡ್ಡನ್ನು ಅವರು ತುಂಬಿದರು. ಸೊ ಹಾಗಾಗಿ ನಾನು ಹೇಳ್ತಾ ಇರ್ತೀನಿ, ಕಿರುವಾಡಿ ಗಿರಿಜಮ್ಮ ಏನು ಸೈಟ್ ಕೊಡಿಸಿದ್ರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎದೆ ತುಂಬಿ ಹಾಡ್ಲಿಕ್ಕೆ ಶುರು ಮಾಡಿದರು. ಅವರು ಹಾಡು ಹಾಡಿದಂಗೆ ಕಟ್ಟಡ ಶು ಕಟ್ ಕಟ್ಟಡ ಕಾಮಗಾರಿ ಶುರುವಾಯಿತು. ಮತ್ತು ಈಗ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನೆಂದರೆ, ಈ ಹಿಮೋಫಿಲಿಯಾ ಚಿಕಿತ್ಸೆಗೆ ಅವಶ್ಯಕವಾಗಿರ್ತಕ್ಕಂಥ ಎಲ್ಲ ಫೆಸಿಲಿಟೀಸು ಅಂಡರ್ ಒನ್ ರೂಫ್, ಒಂದೇ ಇದರಲ್ಲಿ ನಾವು ಈಗ ವ್ಯವಸ್ಥೆಗೊಳಿಸಿದ್ವಿ. ಅವರಿಗೆ ಬೇಕಾಗಿರ್ತಕ್ಕಂಥ ಲ್ಯಾಬೊರೇಟ್ರಿ ಡಯಾಗ್ನೋಸಿಸ್ ಲ್ಯಾಬ್ ಮಾಡಿದ್ವಿ. ಅವರಿಗೆ ಬೇಕಾಗಿರ್ತಕ್ಕಂಥ ಫಿಸಿಯೋಥೆರಪಿ, ಆಮೇಲೆ ಸೈಕೋಸೋಷಿಯಲ್ ಕೌನ್ಸಿಲಿಂಗು ಸೆಕ್ಷನ್ಸು ಎಲ್ಲದನ್ನು ನಾವು ವ್ಯವಸ್ಥೆ ಈಗ ಗೊಳಿಸಿದ್ದೀವಿ. ಆಮೇಲೆ ಇನ್ನೊಂದು ಈ ಬ್ಲಡ್ ಬ್ಯಾಂಕ್ ಕೂಡ ಮಾಡಿದ್ವಿ. ಬ್ಲಡ್ ಬ್ಯಾಂಕ್ ಯಾಕೆ ಮಾಡಿದ್ವಿ ಅಂದರೆ, ಹಿಮೋಫಿಲಿಯಾಗೆ factor eight to factor nine injections ಇದೆ. ಆದರೆ ಅದಕ್ಕಿಂತನೂ ವಿರಳವಾಗಿರ್ತಕ್ಕಂಥ ಇಂತ ಇತರ ರಕ್ತಸ್ರಾವ ರೋಗಿಗಳಿದ್ದಾರೆ. ಅದರಲ್ಲಿ ಫ್ಯಾಕ್ಟರ್ ತರ್ಟೀನ್ ಡೆಫಿಷಿಯನ್ಸಿ ಇರ್ಬೋದು, ಫೈಬ್ರಿನೋಜನ್ ಡೆಫಿಷಿಯನ್ಸಿ ಇರ್ಬೋದು, ಅಥವಾ ಪ್ಲೇಟ್ಲೆಟ್ ರಕ್ತ ಕಣಗಳ ಈ ಕಾರ್ಯಕ್ಷಮತೆ ತೊಂದರೆಯಿಂದ ಉಂಟಾಗುವ ರಕ್ತಸ್ರಾವ ಆಗಿರ್ಬೋದು. ಅವರಿಗೆಲ್ಲರಿಗೂ ಅವಶ್ಯಕತೆವಾಗಿರೋದು ಈ ರಕ್ತದ ಅಂಶಗಳು. ಹಾಗಾಗಿ ಈ ಲೈಫ್ ಲೈನ್ ಎಂಬ ರಕ್ತದ ರಕ್ತ ಭಂಡಾರವನ್ನು ನಿರ್ಮಾಣ ಮಾಡಿ, ಈ ಕಾಂಪೊನೆಂಟ್ಸ್ನ ಮಾಡಿ, ಮತ್ತು ನಾವು ನಮ್ಮ ಆಡಳಿತ ಮಂಡಳಿಯಲ್ಲಿ ಒಂದು ನಿರ್ಧಾರ ತೆಗೆದುಕೊಂಡ್ವಿ. ಯಾವುದೇ ಬರೀ ಹಿಮೋಫಿಲಿಯಾ ಅಷ್ಟೇ ಅಲ್ಲ, ಯಾವುದೇ ಇನ್ಹೆರಿಟೆಡ್ ಬ್ಲೀಡಿಂಗ್ ಡಿಸಾರ್ಡರ್ ಪೇಷಂಟ್ಸು ನಮ್ಮ ಸೆಂಟ್ರಿಗೆ ಚಿಕಿತ್ಸೆಗೆ ಬಂದರೆ ಅವರಿಗೆ ಸಂಪೂರ್ಣ ಉಚಿತವಾಗಿ ಈ ರಕ್ತ ರಕ್ತ ಮತ್ತು ರಕ್ತಾಂಶಗಳನ್ನು ನೀಡುವ ನಿರ್ಧಾರ. ಹಾಗಾಗಿ ಈ ಬಟ್ ಆದರೆ ಒಂದು ನಮಗೆ ಚಾಲೆಂಜಿಂಗ್ ಏನು ಅಂದರೆ ಈ ಲ್ಯಾಬ್ ಡಯಾಗ್ನೋಸಿಸ್, ಅಂದರೆ ಅದು ಪರಿಕರಣಗಳು ಕಾಸ್ಟ್ಲಿ ಇರೋದ್ರಿಂದ ಅದನ್ನು ಮಾತ್ರ ನಾವು ಆ ಏನು ಕೈಗೆಟುಕುವ ದರ, ಅಂದರೆ ಅದಕ್ಕೆ ಅದಕ್ಕೇನು ತಗುಲುವ ವೆಚ್ಚವನ್ನಷ್ಟೇ ನಾವು ಪೇಷಂಟ್ಸಿಂದ ಪಡಿತೇವೆ. ಆದರೆ ತುಂಬ ಬಡವರು, ನಿರ್ಗತಿಕರು, ಅವ್ರಿಗೆ ಕೂಡ ನಾವು ಈವನ್ ಲ್ಯಾಬ್ ಡಯಾಗ್ನೋಸಿಸ್ ಕೂಡ ಉಚಿತವಾಗಿ ಮಾಡುವ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ.